ಆಲ್ರೆಡಿ ಒತ್ತು ಶಾವಿಗೆ ಮತ್ತೆ ಸಾಂಬಾರ್ ಹಾಕೊಂಡ್ ಬಂದು ತಿಂತಾ ಇದೀನಿ. ನೋಡಿ, ನಮ್ಮ ಅಮ್ಮನೂ ತಿಂತಾ ಇದ್ದಾರೆ. ಗಾಯ್ಸ್, ಮಳೆ ಬಂದು ರೋಡ್ ನೋಡಿ ಗಾಯ್ಸ್ ಹೆಂಗಾಗ್ಬಿಟ್ಟಿದೆ. ಧೀರಜ್ ನೋಡಿ ಶಾಕ್ ಆಗ್ತಾ ಇದ್ದಾನೆ.
ಏನ್ ರೋಡ್ ರೋಡ್ ಎಲ್ಲ ಇದು ಲಡಾಖ್ ಟ್ರೆಕ್ಕಿಂಗ್ ಬಂದಂಗ ಆಗೈತೆ.
ಗೈಸ್, ಫೈನಲಿ ಜೀಪ್ ಹೋಗ್ತಿದೆ ನೋಡಿ. ಹೋಗ್ಬೇಕಂದ್ರೆ ಎಷ್ಟು ಕಷ್ಟ ಇಲ್ಲಿ ಅಪ್ಪ, ತುಂಬಾ ಕಷ್ಟ.
ಆದ್ರೆ ಜೀಪ್ ಈಸಿಯಾಗಿ ಹೋಗುತ್ತೆ.
ಹಾ, ಆದ್ರೆ ಫೋರ್ ಫೋರ್ ವೀಲರ್ ತಿರ್ಗೋದ್ರಿಂದ ಅಲ್ವಾ ಅಮ್ಮ?
ನೋಡಿ ಹೆಂಗ್ ರೊಟೇಟ್ ಆಗ್ತಿದೆ ನೋಡಿ ಟೈರು.
ನಿನಗೆ ಈ ಮನೇಲಿ ಊಟದ ಋಣ ಇದೆ. ಗೈಸ್, ಒಳಗಡೆ ಹತ್ತುತ್ತಾ ಇದ್ದಾರೆ ಎಲ್ಲರೂ. ಸಣ್ಣ ನೋಡಿ.
ನೀವು ಮಡ್ಸ್ತೀವಿ ನೀವು. Hi guys, welcome back to Sannu Munnu YouTube channel. So guys, ಇವತ್ತಿನ ವ್ಲಾಗ್ ಏನಂತಂದ್ರೆ ನಾವು ಐದು ಜನ ಊರಿಗೆ ಬಂದಿದ್ದೀವಿ. ಯಾರಲ್ಲಿ ಯಾರು ಯಾರು ಅಂತ ತೋರಿಸ್ತೀನಿ ಬನ್ನಿ. ಗಾಯ್ಸ್, ಇಲ್ಲಿ ಮುನ್ನು ಇದ್ದಾರೆ,
ಹಾಯ್ ಗಾಯ್ಸ್.
ಮಮ್ಮಿ ಮತ್ತು ಧೀರಾಜ್ ಅಣ್ಣ ರೆಡಿ ಕೂತಿದ್ದಾರೆ, ಮಾತಾಡ್ಕೊಂಡಿದ್ದಾರೆ. ಆರೋಗ್ಯ ಅಣ್ಣ ಇಲ್ಲಿದ್ದಾರೆ. ಇವ್ರಿಗೇನ್ ಕೆಲ್ಸ ಅಂದ್ರೆ ರೋಡಲ್ಲಿ ಬರ್ತಿರೋರೆಲ್ರಿಗೆ ಕಮೆಂಟ್ರಿ ಮಾಡೋದೊಂದೇ ಕೆಲ್ಸ ಗಾಯ್ಸ್.
ಅಣ್ಣ ಲೀವ್ ಹಾಕ್ತಾರೆ.
ನಾವೆಲ್ಲ ನಾನ್ ಸ್ಟಾಪ್ ನಕ್ಕು ನಕ್ಕು ಸಾಕಾಗೋಯ್ತು.
ಖಂಡಿತವಾಗಿಯೂ ಅವರ ಮಾತಿನ ಸತ್ಯವಿದೆ, ಸತ್ಯವಿದೆ.
ನನ್ನ ಮಾತಿನಲ್ಲಿ ಸತ್ಯವಿದೆ. ಸೊ ಗಾಯ್ಸ್, ಇವತ್ತು ನಾವು ಊರಿಗೆ ಬಂದಿದ್ದೀವಿ. ನಿನ್ನೆ ನೈಟ್ ಟ್ರೈನಿಗೆ ಹತ್ತಿದ್ವಿ. ಸೊ ಟ್ರೈನಲ್ಲಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೆ ಇವಾಗ ತಾನೇ ನಾವು ಟ್ರೈನಿಂದ ಇಳಿದು ಅದ ನಂತರ ಬಸ್ಸಲ್ಲಿ ಬಂದು ಇವಾಗ ಈಶ್ವರಮಂಗಲ ಸ್ಟಾಪಲ್ಲಿ ಇದ್ದೀವಿ. ಸೊ ಮುನ್ನು ನಿದ್ದೆ ತುಗ್ತಿದ್ದಾರೆ, ಬಾಯ್ ಹಾ ಮಾಡ್ತಿದ್ದಾರೆ. ಇವಾಗ ನಾವೇನಂದರೆ ನಮ್ಮ ಮನೆಗೆ ಹೋಗ್ ಹೋಗ್ಬೇಕಲ್ವ, ಮನೆಗೆ ಹೋಗ್ಲಿಕ್ಕೆ ಜೀಪ್ ಬುಕ್ ಮಾಡಿದ್ದೀವಿ. ಸೊ ಇವಾಗ ಜೀಪ್ ಬರ್ತದೆ, ಯಾಕಂದರೆ ಇವಾಗ ರೈನಿ ಸೀಸನ್ ಅಲ್ವಾ. ಸೊ ಕಾರೆಲ್ಲ ಹೋಗಲ್ಲ, ಮತ್ತು ಆಟೋ ಎಲ್ಲ ಹತ್ತಲ್ಲ, ಯಾಕಂದರೆ ಆ ಥರ ಇದೆ ರೋಡ್, ಫುಲ್ ಕೆಸರು ಕೆಸರಾಗಿರುತ್ತೆ. ನೋಡಿ ಇವಾಗ ಮಳೆ ಬರ್ತಾ ಇದೆ, ಹೆಂಗಿದೆ ನೋಡಿ ವೆದರ್ ಫುಲ್ ಕೋಲ್ಡ್ ಕೋಲ್ಡ್ ಆಗಿದೆ. ಸೊ ಅದಕ್ಕೋಸ್ಕರ ಆಟೋ ಮತ್ತು ಕಾರಲ್ಲಿ ಬೇಡ, ಜೀಪಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಜೀಪ್ ಹೇಳಿದ್ವಿ. ಇವಾಗ ಜೀಪ್ ಬರ್ತಾ ಇದೆ. ಸೊ ಬನ್ನಿ, ಇವಾಗ ಟೈಮ್ ಎಷ್ಟಾಯಿತು ಅಂದರೆ ಸೆವೆನ್ ಫೋರ್ಟಿ ಆಯಿತು ಗೈಸ್, ಸೆವೆನ್ ಫೋರ್ಟಿ ಆಯಿತು. ನಾವು ಪುತ್ತೂರಿಗೆ ಒಂದು ಫೈವ್ ಓ ಕ್ಲಾಕ್ ರೀಚ್ ಆಗಿದ್ವಿ, ಬಟ್ ನಮಗೆ ಅಷ್ಟೊತ್ತಿಗೆ ಯಾವ ಬಸ್ಸು ಸಿಕ್ಕಿಲ್ಲ. ಸೊ ಇಷ್ಟೊತ್ತು ವೆಯ್ಟ್ ಮಾಡಿ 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 ಇಷ್ಟೊತ್ತಾಯಿತು. ಸೊ ಎಸ್, ಬನ್ನಿ ಹೋಗೋಣ ಮನೆಗೆ.
ಗೈಸ್, ಕರೆಕ್ಟಾಗಿ ನಿದ್ದೆ ಇಲ್ಲ ಗೈಸ್, ಹೆವಿ ನಿದ್ದೆ ಬರ್ತಾ ಇದೆ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವಾಗ ಮನೆಗೆ ಹೋಗ್ತಾ ಇದೀವಿ. ಈ ಸರಿ ಸರ್ಪ್ರೈಸ್ ಏನ್ ಕೊಡ್ತಾ ಇಲ್ಲ, ಎಲ್ಲಾರು ಹೇಳಿನೇ ಹೋಗ್ತಾ ಇದೀವಿ. ಸೊ ಮಳೆ ಬರೋ ಕಾರಣದಿಂದ ಇನ್ನೂ ಜೀಪ್ ಬಂದಿಲ್ಲ, ಸೊ ಬರ್ತಿದೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ ಎಲ್ಲಾರುನು. ಬನ್ನಿ ಬೇಗ ಹೋಗೋಣ, ಮನೇಲಿ ಯಾರ್ಯಾರು ಇದ್ದಾರೆ ನೋಡೋಣ. ಧನ್ಯ ಅವರು, ಅಮ್ಮ ಮತ್ತೆ ಅಪ್ಪ ಮೂರು ಜನನು ವೆಯ್ಟ್ ಮಾಡ್ತಾ ಇರ್ತಾರೆ. ಬನ್ನಿ ಏನ್ ಮಾಡ್ತಿರ್ತಾರೆ ಅಂತ ಲೈವ್ ಆಗಿ ಹೋಗಿ ತೋರಿಸ್ತೀವಿ. ಇವಾಗ ಜೀಪ್ ಬರುತ್ತೆ, ಜೀಪಲ್ಲಿ ಎಲ್ಲಾರು ಹೋಗ್ಬೇಕು. ಬನ್ನಿ ಹೋಗೋಣ.
ಮತ್ತೆ
ಗಾಯ್ಸ್, ಇವಾಗ ಜೀಪ್ ಬಂತು. ಸೊ ವೆಯ್ಟ್ ಮಾಡ್ತಾ ಇದ್ವಿ ಜೀಪಿಗೆ. ನೋಡಿ, ಇದೇ ಜೀಪಲ್ಲಿ ಇವಾಗ ನಾವು ಹೋಗೋದು. ಧೀರಜು ನನ್ನ ಬ್ಯಾಗ್ ಎತ್ಕೊಂಡಿದ್ದಾನೆ, ನಾನು ಅವನ್ ಬ್ಯಾಗ್ ಎತ್ಕೊಂಡಿದ್ದೀನಿ.
ಇರು, ಒಂದು ಫೋಟೋ ತೆಗೆದ್ಬಿಟ್ಟು ನಂಗೆ ದೀಪಕ್ ನಿಂತ್ಕೊಂತೀನಿ.
ಜೀಪ್ ಹತ್ರ ನಿಂತ್ಕೊಂಡು ಫೋಟೋ ತೆಗಿಬೇಕಂತೆ ಗಾಯ್ಸ್. ರೆಡಿ ಹೋಗಿ ಇದ್ರಲ್ಲೇ ಕ್ಲಿಕ್ ಮಾಡ್ತೀನಿ. ಗಾಯ್ಸ್, ಒಳಗಡೆ ಹತ್ತುತ್ತಾ ಇದ್ದಾರೆ ಎಲ್ಲರೂ. ಸಣ್ಣ ನೋಡಿ.
ನೀವು ಮಡ್ಸ್ತೀವಿ ನೀವು.
ಕೂತ್ಕೊಂಡ್ಬಂದಿಲ್ಲ ಸಿಕ್ಕಿಕ್ಕಲ್ಲ.
ಮಡ್ಚಿದ್ರೇನು?
ಉಲ್ಟಾಯ್ತು.
ಗೈಸ್ ಧೀರಜ್ ನೋಡಿ ಇಲ್ಲಿ ಕೂತಿದ್ದಾನೆ, ನಮ್ಮಮ್ಮ ಇಲ್ಲಿ ಕೂತಿದ್ದಾರೆ. ಪಾಪ ನಮ್ಮಮ್ಮಂಗೆ ಹುಷಾರಿಲ್ಲ, ಈಗ ತಾನೇ ಹುಷಾರಾದ್ರು. ನೋಡಿ ಆರೋಗ್ಯ ಫ್ರೆಂಡ್ಸ್ ಸ್ವಲ್ಪ
ಜಗಳ ಮಾಡಿ ಕೂತ್ಕೊಂಡವನೆ. ನಾ ಎಲ್ಲಿ ಕೂತ್ಕೊಂಡ್ಬಿಡ್ತೀನಿ ಅಂತ ಫೋಟೋ ತಕ್ಕೊಂತ ಇದ್ದೆ, ಗ್ಯಾಪ್ ಒಳಗೆ ಕೂತ್ಕೊಂಡ್ಬಿಟ್ಟವನೆ.
ಫ್ರೆಂಡ್ಸ್ ಸೀಟಲ್ಲಿ ಕೂತಾನೆ. ಹಾ Sannu ನೋಡಿ ಇಲ್ಲಿ ಕೂತಿದ್ದಾರೆ.
ಬಿಟ್ಕೊಡ್ತೀವ ಮುಂದೆ ಸೀಟು? ನೋಡಪ್ಪ ತ್ಯಾಗಮಯಿ ಬಿಟ್ಕೊಡ್ತೀನಿ ಅಂದ್ಬಿಟ್ಟು ಒಂದೇ ಮಾತ್ಗೆ.
ಧೀರಜ್ ಫಸ್ಟ್ ಟೈಮ್ ಅಲ್ವಾ ನೀನ್ ಬರ್ತಾ ಇರೋದು?
ಹಾ ಮಗ, ಹೌದು.
ಧೀರಜ್ ಒಬ್ಬನೇ ಮಮ್ಮಿಲ್ ಫಸ್ಟ್ ಟೈಮ್.
ಏ ಬಾಡ್ಯಾ, welcome to Ishwaramangala.
Guys ಮಳೆ ಬಂದು ರೋಡ್ ನೋಡಿ ಗಾಯ್ಸ್ ಹೆಂಗಾಗ್ಬಿಟ್ಟಿದೆ. ಧೀರಜ್ ನೋಡಿ ಶಾಕ್ ಆಗ್ತಾ ಇದ್ದಾನೆ.
ಏನ್ ರೋಡ್ ರೋಡ್ ಎಲ್ಲ ಇದು ಲಡಾಖ್ ಟ್ರೆಕ್ಕಿಂಗ್ ಬಂದಂಗ ಆಗೈತೆ, ಬಟ್ ಸ್ವರ್ಗ ಇದ್ದಂಗ ಐತೆ ನೋಡಕ್ಕೆ.
ಗ್ರೀನರಿ ಅಲ್ವಾ?
ಇಲ್ಲಿ ನೋಡಿ, ಇಲ್ಲಿ ಮೇಲೆ, ಇಲ್ಲಿ ಮೇಲೆ ನೋಡಿ,
ಗ್ರೀನರಿ ಫುಲ್ ನೋಡ್, ರೋಡೆಲ್ಲ ಹೂಗಳು. ವಾ,
ಅಲ್ಲಿ ನಿಗಿನ್ನೂ ಸಖತ್ತಾಗಿ ವ್ಯೂ ಪಾಯಿಂಟ್ ಇದೆ.
ಹೌದಾ?
ಅಲ್ಲಿ ನೋಡಿ ಮೇಲೆ ಹೊಗೆ ಎಲ್ಲ ಹೋಯ್ತೈತೆ. ಅಲ್ಲಿ ಕೆಳಗೆ ಜಾರುತ್ತೆ ಅಂತ ನಿನ್ನೆ ಬಂದಿದ್ರಂತೆ.
ಗೈಸ್ ಯಾರು? ಹೌದಾ?
ಅಲ್ಲಿ ಇಲ್ಲಿ ಇಲ್ಲಿ ಕೆಳಗೆ ಜಾರುತ್ತೆ ಅಲ್ವಾ?
ಹೆವಿ ಮಮ್ಮಿ ಪಾಚಿ ತರ ಆಗ್ಬಿಟ್ಟೈತಲ್ಲಿ.
ಹೌದಾ?
ಗಾಡಿ ತಗೊಂಡೋಗೋದು ತುಂಬಾ ಕಷ್ಟ ಆಗ್ತಾ ಇದೆ.
ಬಾಚಿ ಮೂರಾತ ಮಾಮು
ಹೆಂಗ್ ಓಡಾಡ್ತಾರ ಮಗ? ಮೋಸ್ಟ್ಲಿ
ಬೈಕ್ ಎತ್ತದೇ ಕಷ್ಟ ಇಲ್ಲಿ. ನಾನ್ ಎಷ್ಟ್ ಸಲ ಜಾರಿದೀನೋ.
ಆತಾ.
ಇಳಿಸ್ತಿದ್ನಲ್ಲ, ಕೆಳಗಡೆ ಹೋಯ್ತಾನೆ ಇತ್ತು.
ಇವ್ರು ನಿನ್ನೆ ಬಂದಿದ್ರಲ್ವಾ, ಸ್ವಲ್ಪ ಅದು ಗ್ರಿಪ್ ಸಿಕ್ಕಿದೆ.
ಹಾ
ಇಲ್ಲೆಲ್ಲ ಪಾಂಬಜ್ಜಿ ತರ ಬಂದಿತ್ತು ಗೊತ್ತಾ, ಅದೆಲ್ಲ ಹೋಗಿದೆ ನೋಡಿ.
ಹಾ ಅಂದ್ರೆ ಈ ಗಾಡಿ ಹತ್ತಿದ್ರೆ ಓಡಾಡ್ತಿದ್ರೆ ಚೆನ್ನಾಗಿರುತ್ತೆ ಮಗ, ಓಡಾಡ್ತಿದ್ರೆ ರೋಡ್ ಚೆನ್ನಾಗಿರುತ್ತೆ.
ಹಾ, ಓಡಾಡಿದ್ರೆ ಹೋಗುತ್ತೆ. ಹ್ಮ್ ಅದೇ.
ಗೈಸ್ ಫೈನಲಿ ಬಂದ್ವಿ ಎಲ್ಲಾರು. ಇಲ್ಲಿ ಅಮ್ಮ ರೆಡಿ ಆಗಿದ್ದಾರೆ.
ರೆಡಿ ಆಗಿಲ್ಲ,
ಚೆನ್ನಾಗಿದ್ದೀರಾ?
ಹಾಯ್ ಅಮ್ಮ, ಹುಷಾರಾಗಿದ್ದೀರಾ?
ಚೆನ್ನಾಗಿದೆ ಚೆನ್ನಾಗಿದೆ. ಅಮ್ಮ ಚೂರು ಅಮ್ಮ ಎಂಚಲ್ಲ ಅಮ್ಮ
ಯಪ್ಪ,
ಧನ್ಯ ನೋಡಿ ಅಲ್ಲಿ, ಏ ಧನ್ಯ
ಆರೋಗ್ಯ ಅಕ್ಕ ಏನಕ್ಕ ಹೆಂಗಿದ್ದೀರಾ?
ಮಮ್ಮಿ ಎಂಚ ಉಲ್ಲ ಏನವ ಸಮಾಚಾರ?
ನೋಡಿ ಫುಲ್ ಸಣ್ಣ ಆಗ್ಬಿಟ್ಟಿದಾರೆ ನಮ್ಮಮ್ಮ, ಸಣ್ಣ ಆಗ್ಬಿಟ್ಟಿದಾರೆ, ಹುಷಾರಿಲ್ಲಲ್ಲ.
ಉಳ್ಳಾರ್ಗೆ. ಏಯ್ ಧನ್ಯಕ್ಕ,
ನಿಮ್ಮ ಮಗ ನಂಗೆ ಬಂದ ತಕ್ಷಣ ಫ್ರೆಂಡ್ ಸಿಕ್ತ ಕಣೋ.
ಯಾವ್ದೋ ಹುಳನ ಹಿಡ್ಕೊಂಡ್ ಫ್ರೆಂಡ್ ಅಂತ ನೋಡಿ ಗೈಸ್ ಇವನು.
ನೀನು ಹೋಗಂಟೆ ನಂಗೆ ಫ್ರೆಂಡಿಗ.
ಪಪ್ಪ ಇವಾಗ ಹೋದ್ರಂತೆ, ವೆಯ್ಟ್ ವೆಯ್ಟ್ ಮಾಡಿ ಮಾಡಿ.
ಹೌದಾ? ಓ ಕೆಲ್ಸಕ್ಕೆ ಹೋದ್ರ ಅಪ್ಪ? ಹಾಯ್ ಮಾಡಿ.
ಹಾಯ್, ನಂಗೆ ಜ್ವರನೇ ಕಡಿಮೆ ಆಗಿಲ್ಲ ನಿನ್ನೆ ಹಾಸ್ಪಿಟಲ್ಗೆ ಹೋಗಿ.
ಹೌದಾ ಗೈಸ್? ಅದಕ್ಕೆ ಧನ್ಯ ಪಾಪ ಸಪ್ಪಗಿದ್ದಾರೆ, ಇಲ್ಲಾಂದ್ರೆ ಫುಲ್ ಜೋಶಲ್ಲಿ ಇರ್ತಾ ಇದ್ರು
ಗುಂಡ ತಪ್ಪಾಗಿದ್ದಾನೆ,
ಅಲ್ವಾ ಗಾಯ್ಸ್?
ಹಿಂಗಾಗಿದೆ ಮುಖ.
ಹೋದ್ಸಲಿ ನಮ್ ಗುಂಡನ್ ಬಿಟ್ಟಿದ್ವಿ, ಈ ಸರಿ ನೋಡ್ತಾ ಇರೋದು ಅವನ್ನ. ಬನ್ನಿ ಮಾತಾಡ್ಸ್ಕೊಂಡ್ ಬರೋಣ. ನಮ್ ಬಾರ್ಬಿನೂ ಇದ್ದಾಳೆ. ಗುಂಡು ಓನಪ್ಪ ಗುಂಡು. ಗೈಸ್ ನಮ್ ಬೆಂಗಳೂರಲ್ಲಿ ಇದ್ದಿದ್ದು ಗುಂಡು ಈಗ ಇಲ್ಲೇ ಇರ್ತಾನೆ. ಅಲ್ಲೇ ಇರ್ಬೇಕು, ಸೈಲೆಂಟ್. ವಾಕಿಂಗ್ ಕರ್ಕೊಂಡು ಹೋಗಿದ್ರಾ? ದೊಡ್ಡವನಾಗ್ಬಿಟ್ಟವನೆ.
ಆಮೇಲೆ ಬಿಡ್ತೀವಿ, ಆಮೇಲೆ ಬರುತ್ತೆ.
ಗೈಸ್ ಬಾರ್ಬಿ ನೋಡಿ, ಬಾರ್ಬಿ
ಭಾರತಿ ಅಯ್ಯಯ್ಯೋ ನೋಡ್ತಾ ಇದ್ದೆ.
ಆಯ್ತಿರೋ ಆಯ್ತಿರೋ.
ಆತ ಮಗ ಅಲ್ಲಪ್ಪ.
ಬಲೆ ಮಗ, ಬಲೆ ಬಲೆ.
ಡ್ರೆಸ್ ಬೇರೆ ಹಾಕ್ಬಿಟ್ರು ಧನ್ಯ, ಅದಕ್ಕೆ
ಧನ್ಯನೇ ಅದಕ್ಕೆ ರೆಡಿ ಮಾಡೋದು.
ಯಾಕೆ
ರೆಡಿ ಮಾಡಿದ್ದಾಳೆ ಡ್ರೆಸ್ ಗೀಸ್ ಎಲ್ಲ ಹಾಕಿ.
ಗೈಸ್, ಧನ್ಯನಿಗೆ ಹುಷಾರಿಲ್ಲ, ಅಮ್ಮ ಏನೋ special ಮಾಡಿದ್ದಾರೆ. ಅಮ್ಮ ಏನ್ ಮಾಡಿದ್ದೀರಮ್ಮ?
ಶಾವಿಗೆ ಇದು ಅಮ್ಮನಿಗೆ.
ಗೈಸ್, ಬಿಸಿ ನೀರಲ್ಲಿ ನಿಂಬೆಹಣ್ಣು ಹಾಕಿ ಕೊಡ್ತಿದ್ದಾರೆ ಅಮ್ಮನಿಗೆ. ಅಮ್ಮ ಶಾವಿಗೆ ಮಾಡಿದಾರಂತೆ ನೋಡಿ. special ನಮಗೋಸ್ಕರ ಏನೇನೋ ಮಾಡಿರ್ತಾರೆ ನೋಡಿ. ಇದೊಂದು ಸಾಂಬಾರ್ ಮಾಡಿದ್ದಾರೆ, ಬಿಸಿ ಬಿಸಿ. ಈ ಚಳಿಯಲ್ಲಿ ಬಿಸಿ ಬಿಸಿ ತಿನ್ಬೇಕು ಅಂತ ಅನ್ನಿಸ್ತಾ ಇದೆ ಗೈಸ್, ಹೊಟ್ಟೆ ಹಸಿತಾ ಇದೆ. ಇದು ಬಿಸಿ ನೀರು. ಮತ್ತೆ ಇಲ್ಲಿ ಮಾಡಿದ್ದಾರೆ ನೋಡಿ ಒತ್ತು ಶಾವಿಗೆ, ಫುಲ್ಲು special. ಯಾವಾಗ ಬಂದರೂ ಅಮ್ಮ ಏನಾದರೂ ಒಂದು special ಮಾಡಿರ್ತಾರೆ. ಇದೇನಮ್ಮ ಇದು?
ಯಾವುದು ಅದು?
ಇದು
ಟೀ ಮಾಡೋಕೆ.
ಟೀ ಮಾಡಕ್ ಹಾಲ?
ಹಾ
ಓಕೆ, ನೀವು ಹುಷಾರಾಗಿ ಬೇಗ ಆಯ್ತಾ? ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡಿದ್ದೀರಾ?
ಇದೆ, ತಗೊಳ್ಬೇಕಷ್ಟೇ. ಭಯ ಆಗುತ್ತೆ. ಇಷ್ಟಿಷ್ಟು ಕಲರ್ ಕಲರ್ ಇದೆ.
ಗೈಸ್, ಕಲರ್ ಕಲರ್ ಟ್ಯಾಬ್ಲೆಟ್ ಇದೆಯಂತೆ ಧನ್ಯನಿಗೆ. ಎಷ್ಟು ನುಂಗದು ಒನ್ ಟೈಮ್ಗೆ?
Three R two.
Three ಇದೆಯಾ?
ಹ್ಮ್ ಗ್ಯಾಸ್ಟ್ರಿಕ್ ತಗೊಳ್ಳಿಲ್ಲ, ಅದು ಬೇಡ ಅಂತ ಹೇಳಿದೆ ಡಾಕ್ಟರ್.
ಒಂದು ಗ್ಯಾಸ್ಟ್ರಿಕ್ ಇದಾ? ಹೌದಾ? ಬಾರ ಟಿಫನ್ ಮಾಡೋಣ. ಏನದು
ಇದು ಮಮ್ಮಿಗೆ
ಅಮ್ಮಂಗ? ಏನಿದು?
ಕ್ರೀಮ್.
ಏನ್ ಕ್ರೀಮು?
ಕಾಲು ಕಾಲು
ಇದು ಕಾಲ್ಗೆ ಹಾಕೋದು.
ಅದೇನು ಹಂಗೆ ಕಾಲಿಗೆ
ಏನಕ್ಕೆ?
ಇದು ಫುಡ್ ಫುಡ್ ಪ್ರೊಟೆಕ್ಷನ್. ಅವರು ಕಾಲ್ ಹಾ ಈ
ಓ, ಓಡಾಡ್ಬೇಕಂದ್ರೆ.
ಓಡಾಡ್ಬೇಕಾದ್ರೆ
ನೀರೆಲ್ಲ ಬೀಳುತ್ತಲ್ಲ, ಅದಕ್ಕೆ ಫುಡ್.
ಹಾ, ಇದನ್ನ ಹಾಕೊಂಡ್ರೆ ಸರಿ ಹೋಗುತ್ತಾ?
ಅದು ಒಡೆಯ ಹೊಡೆದಿರೋದಕ್ಕೆ ಸರಿ ಹೋಗುತ್ತೆ ಅದು.
ಗೈಸ್ ನೋಡಿ ಗೈಸ್, ಆರೋಗ್ಯ ತಂದ್ಕೊಟ್ಟಿದ್ದಾನೆ ಅಮ್ಮನಿಗೆ. ಕಾಲಿಗೆ ಅಂದ್ರೆ ಅವ್ರಿಗೆ ಕಾಲು ಸ್ವಲ್ಪ ಹೊಡ್ಕೊಂಡಿದೆ ಗೈಸ್, ಅದಕ್ಕೆ ಮಳೆ ಚಳಿಗಾಲಕ್ಕೆ ಅಲ್ವಾ ಅಮ್ಮ ಜಾಸ್ತಿ ಹೊಡ್ಕೊಳ್ಳುತ್ತೆ
ಮಂಗ ಓಡಿಸ್ಲಿಕ್ಕೆ ಚಿಂತೆ.
ಅದಕ್ಕೆ ಇದನ್ನ ಹಾಕಿ ಫುಲ್ ನ್ಯಾಚುರಲ್ ಇದು ಆಯುರ್ವೇದಿಕ್ ಹಾಕಿ.
ಮಳೆಗೆ ಕಾಲಿಗೆ ಬೋಟಿದು.
ಗೈಸ್. ಆರೋಗ್ಯ ಹಾಸ್ಪಿಟಲ್ ಅಲ್ಲಿ ವರ್ಕ್ ಮಾಡೋದು, ಅದಕ್ಕೆ ಅವನಿಗೆ ಗೊತ್ತಿರುತ್ತಲ್ವಾ.
ಏಯ್
ಡಾಕ್ಟರ್, ನಮ್ ಡಾಕ್ಟರ್ ಆರೋಗ್ಯ ರಾಜ್ ಬಹದ್ದೂರ್ ಡಾಕ್ಟರ್ ಆರೋಗ್ಯ ಅವರೇ.
ನಮ್ ಡಾಕ್ಟರ್ ಆರೋಗ್ಯ ಅಂತ ಹೆಸರಿಟ್ಟು ಆಗ್ಲೇ ಹೋಗಿ ಹಾಸ್ಪಿಟಲ್ ಅಲ್ಲೇ ಕೆಲಸ ಮಾಡ್ತಾರವ. ಆರೋಗ್ಯ
ಆರೋಗ್ಯವಾಗಿ ಅನಾರೋಗ್ಯದವರಿಗೆ
ಅಮ್ಮ ಅಮ್ಮ ಅಮ್ಮ. ಹಾ ಹಾ ಕೊಡು.
ಹೆಲ್ತ್ ಕೇರ್ ಮಾಡೋದು, ಹೆಲ್ತ್ ಕಿಂಗ್ ಅವನು. ಅವನ ಹೆಸರು ಹಿಂದಿ ಇಂಗ್ಲಿಷ್ ಅಲ್ಲಿ ಕರೆದ್ರೆ ಹೆಲ್ತ್ ಕಿಂಗ್ ಆರೋಗ್ಯ ರಾಜ್.
ಅಲ್ವಾ
ಆರೋಗ್ಯ ರಾಜ್ ಬಹದ್ದೂರ್
ಹಾ
ಹೆಲ್ತ್
ಹೆಲ್ತ್ ಕಿಂಗ್.
ಬೇಡ ಬೇಡ ಬರ್ರ ಇಲ್ಲಿ ಗಾಯ್.
ಇರು
ನೋಡಿ ಗೈಸ್, ಏ
ನೋಡ್ತೀನಿ.
ಏ ಇರು, ನಾನು ನೋಡ್ತೀನಿ.
ಸ್ಕ್ರಿಪ್ಟೆಡ್ ವ್ಲಾಗ್, ಸ್ಕ್ರಿಪ್ಟೆಡ್ ವ್ಲಾಗ್. ಹೋಗಿ ಹೋಗಿ ಹೋಗಿ.
ಹೋಗು ಹೋಗು ಹೋಗು, ಇರ್ತೀನಿ. ಸಣ್ಣು ಏನ್ ನಾಷ್ಟ ಮಾಡೋದು? ರೆಡಿನಾ?
ಹಾ ರೆಡಿ ಬರ್ರಿ ಗೈಸ್. ನೋಡಿ ಗೈಸ್ ಏನ್ ಆಕ್ಟಿಂಗ್ ಮಾಡ್ತಾರೆ.
ಗೊತ್ತಿಲ್ಲ, ಬನ್ನಿ ನೋಡೋಣ ಏನ್ ನಾಷ್ಟ ಅಂತ.
ಇದು ಸ್ಕ್ರಿಪ್ಟೆಡ್ ವ್ಲಾಗು
ಪಪ್ಪ ಬರ್ತೇನೆ.
ಗೈಸ್. ಒತ್ಸಾವಿಗೆ ಮಾಡಿದ್ದಾರೆ ಅಂತ ಸಣ್ಣಗೆ ಅಷ್ಟು ಇಷ್ಟ ಅಂತೆ.
ಇಲ್ಲ ಅಂದ್ರೆ ನನ್ನ ಫೇವ್ರೆಟ್ ಇದು. ನಿನ್ನೆ ಅಲ್ಲಿ ಗಣೇಶ ಹಬ್ಬದ ಅವತ್ತು ಶಾಲೆಕ್ಕನ ಮನೆಯಲ್ಲೇ ಎರಡು ತಿಂದಿದ್ದೀನಿ ನಾನು.
ಏನಿದು ಸೇಮಿಯಾನ?
ನಾನಿದೊಂದು ನಾಲ್ಕು ತಿಂತೀನಿ, ನಂಗೆ ಇಷ್ಟ.
ಅಂದ್ರೆ ಅವ್ರ ಕಡೆ ಹಂಗ ಅಂತಾರೆ ಮಗ, ನಮ್ ಕಡೆ ಶಾವಿಗೆ, ಒತ್ ಶಾವಿಗೆ
ವರ್ಷ
ಸೇವಿಗೆ ಬೆಲ್ಲ ಪೇರು, ಬೆಲ್ಲ ಪೇರು, ಬೆಲ್ಲ ಪೇರು
ಸಖತ್ತಾಗಿರುತ್ತೆ ಸಾಂಬಾರಿಗೆ.
ಅಲ್ಲ
ಉಂಟು ಮಾರ.
ಒತ್ಸಾವಿಗೆ
ಸಾಂಬಾರೆಲ್ಲ ನಂಗೆ ಬೆಲ್ಲ ಬೇಕು.
ಏ ಬಾಡ್ಯಾ,
ಧೀರಜ್, ನಿನಗೆಲ್ಲ ಇಲ್ಲಿ ಅಲ್ಲ ಮಗ,
ಇದು ರಾತ್ರಿ ಕಳ್ಸಿದ್ರಿಂದ ನಂಗೆ ವರ್ಷ ತೋರಿಸಿದ್ರಿ ನಂಗೆ.
ಸೇವಿಗೆ ಬೆಲ್ಲ ಬೇಕಾ?
ನಿನಗೆ special ಊಟ ಇಲ್ಲಿ, special tiffin.
ಅವನು
ಧನಿಯಾ ದಿನ ತಿಂದು ತಿಂದು ಧನಿಂಗ್ ಬೋರ್ ಆಗ್ಬಿಡೈತೆ.
ಮಗ ಧೀರಜ್ ಅಬ್ಸರ್ವ್ ಮಾಡು, ಅವ್ನು ಯಾವ ಗಾಬ್ ಗಾಬ್ರಿಲಿ ಇರ್ತಾನೆ. ಇಲ್ಲಿ ಹೇಳ್ತಾ ಇರ್ತಾನ, ಟಕ್ಕಂತ ಡೈವರ್ಟ್ ಆಗೋಯ್ತಾನೆ. ಇಲ್ಲೇ ಮಗ ಚೆನ್ನಾಗಿದೆ ನಾಷ್ಟ ಸಣ್ಣ ಅಂತ ಹೇಳ್ತಾನೆ, ಮತ್ತೆ ನೋಡಿ ನೋಡಿ ಈಗ ಮತ್ತೆ ಡೈವರ್ಟ್ ಆಯ್ತಾನೆ.
ನಾನ್ ರಾತ್ರಿನೇ ಇದನ್ ತಿನ್ಬೇಕು ಅನ್ಕೊಂಡಿದ್ದೆ ಕಣ.
ಯಾವ್ದನ್ನು? ಅಲ್ಲ,
ಇಲ್ಲಪ್ಪ, ನೋಡಿಲ್ಲಿ
ತೋರ್ಸು,
ಯಾರೋ ಹೋಗ್ತಿರುವವರನ್ನು ಬಂದರು ಬಂದರು ಭಾವ ಬಂದರು.
ನೋಡಿಲ್ಲಿ
ಇದೇ ಕಣ ಅದು.
ಹ್ಞೂ, ರಾತ್ರಿ ಕಾಣ್ತ ನೋಡಿಲ್ಲಿ,
ರಾತ್ರಿ ತಿನ್ಬೇಕಂತ ಫೋಟೋ
ಮಗ
ನೋಡಿಲ್ಲಿ.
ಇಟ್ಕೊಂಡಿದ್ದೀರಾ?
ಹ್ಞೂ, ಹೆಂಗಿದು?
ಏನ್ ಅದೃಷ್ಟ. ಮಮ್ಮಿಗೆ ತೋರ್ಸದಲ್ಲ ಫಸ್ಟ್ ಹೋಗಿ.
ಅದನ್ ತಿನ್ಬೇಕು ಅಂತ ಅನ್ಕೊಂಡಿದ್ದಂತೆ ಗಾಯ್ಸ್. ಅಮ್ಮ ನೋಡಿದ್ರೆ ಅದೇ ಮಾಡಿದ್ದಾರೆ.
ತಿನ್ನೇ ಇಲ್ಲ ಅಂತ ಹೇಳಿದ್ದೆ.
ನಿನಗೆ ಈ ಮನೇಲಿ ಊಟದ ಋಣ ಇದೆ.
ಬಂದರೋ ಬಂದರೋ ಬಾವ
ಹಂಗಂತೀಯ?
ಬಾ ಮಾಡಿದ್ದ ತೋರ್ಸನು ಬಾವದು ಯಾರು
ಅಣ್ಣ ಅಲ್ವಾ ಈಗ, ಅದಕ್ಕೆ.
ಗೈಸ್ ಫೈನಲಿ ಜೀಪ್ ಹೋಗ್ತಿದೆ ನೋಡಿ. ಹೋಗ್ಬೇಕಂದ್ರೆ ಎಷ್ಟು ಕಷ್ಟ ಇಲ್ಲಿ ಅಪ್ಪ, ತುಂಬಾ ಕಷ್ಟ.
ಆದ್ರೆ ಜೀಪ್ ಈಸಿಯಾಗಿ ಹೋಗುತ್ತೆ
ಹಾ, ಆದ್ರೆ ಫೋರ್ ಫೋರ್ ವೀಲರ್ ತಿರ್ಗೋದ್ರಿಂದ ಅಲ್ವಾ ಅಮ್ಮ?
ನೋಡಿ. ಹೆಂಗ್ ರೊಟೇಟ್ ಆಗ್ತದೆ ನೋಡಿ ಟೈರು, ಜಾರ್ಕೊಂಡೆ ಹೋಯ್ತೈತೆ. ಆದ್ರೆ ಹೆಂಗ್ ಹೋಗ್ತದಲ್ಲ.
ಹೌದು, ಜೀಪ್ ಹೋಗೋದು ತುಂಬಾ ಕಷ್ಟ ಅಲ್ವಾ ಅಮ್ಮ?
ಇಲ್ಲೆಲ್ಲ ಓಡಿಸೋರೆ ರಿಯಲ್ ಅದ.
ನಿನ್ನೆನೂ ಇದೇ ಜೀಪ್ ಬಂದಿತ್ತು. ನಾನು ಹೋದೆ ಅಲ್ವಾ, ಇದೇ ಜೀಪಲ್ಲಿ ಬಂದಿದ್ದು.
ಹೌದಾ? ನೀವು ಹಿಂಗೇನ ಬಂದಿದ್ದು?
ಅಮ್ಮ ಇದ್ರಲ್ಲಿ ಕರ್ಕೊಂಡು ಹೋದದ್ದು ಮತ್ತೆ ಹಾಸ್ಪಿಟಲ್ಗೆ.
ಬನ್ರ, ನಾಷ್ಟ ಮಾಡೋಣ ಬನ್ರಿ.
ನಡಿ ಗಾಯ್ಸ್, ಇವಾಗ ಎಲ್ಲಾರು ನಾಷ್ಟಕ್ಕೆ ಹೋಗ್ಬೇಕು ಅಂತ ನಾಷ್ಟಕ್ಕೆ ರೆಡಿ ಆಗ್ತಾ ಇದೀವಿ. ಗಾಯ್ಸ್ ನಾನಂತೂ ಆಲ್ರೆಡಿ ಮುಖ ತೊಳ್ಕೊಂಡ್ ಬಂದೆ, ಇವಾಗ ಟಿಫನ್ ಮಾಡ್ಬೇಕಷ್ಟೇ. ಬನ್ನಿ ಹೋಗಿ ಟಿಫನ್ ಮಾಡೋಣ. special ಏನೇನಿದೆ ಅಂತ ಕ್ಲಿಯರ್ ಆಗಿ ತೋರಿಸ್ತೀವಿ, ಬನ್ನಿ. ನಾನು ಆಲ್ರೆಡಿ ಒತ್ತು ಶಾವಿಗೆ ಮತ್ತೆ ಸಾಂಬಾರ್ ಹಾಕೊಂಡ್ ಬಂದು ತಿಂತಾ ಇದ್ದೀನಿ ನೋಡಿ. ನಮ್ಮ ಅಮ್ಮನೂ ತಿಂತಾ ಇದ್ದಾರೆ. ಇವಾಗ ಎಲ್ಲಾರು ಹಂಗೆ ತಗೊಂಡ್ ಬಂದಿದೀವಿ.
ಹಾ, ನನಗೆ ಕಡಿಮೆ ಆಗ್ತದೆ ಇವಾಗ, ಕಡಿಮೆ ಆಗ್ತದೆ, ಜ್ವರ ಎಲ್ಲ ಕಡಿಮೆ ಆಗ್ತದೆ.
ಗೇಮ್ ಮಾಡಿದ್ರೇನಾ?
ಇದ್ದೇ ಮೆಡಿಸಿನ್ ನನಗೆ.
ಹೆಲ್ತ್ ಕಿಂಗ್ ಆರೋಗ್ಯ ಅಣ್ಣ, ನಾನು ಕೇಳೇ ಇಲ್ಲ, ಹೇಗಿತ್ತಣ್ಣ?
ಸೂಪರ್ ಆಗೈತೆ, ಸಖತ್ತಾಗೈತೆ, ಸೂಪರ್.
ಚೆನ್ನಾಗಿದ್ಯಾ?
ಆ ಸಾಂಬಾರ, ಟೊಮೆಟೊ ಸಾರು, ಶಾವಿಗೆ.
ಮನು ಹೇಗಿತ್ತು ಮನು? ಚೆನ್ನಾಗಿದ್ಯಾ? ಮ್ಯಾಗಿ ಥರ ತಿಂತಿದ್ದೀರಾ? ಹಾ,
ಮ್ಯಾಗಿ ತಿನ್ಬೇಕು ಅಂತ ಮ್ಯಾಗಿ ತಗೊಂಡೆ, ನೋಡಿದ್ರೆ
ಮ್ಯಾಗಿ ಥರದ್ದು ಶಾವಿಗೆ.
ಶಾವಿಗೆ ಮಾಡ್ಬಿಟ್ಟವ್ರು.
ಮಮ್ಮಿ ಚೆನ್ನಾಗಿದ್ಯಮ್ಮ? ಇಷ್ಟನಾ ಇದು?
ನನಗೆ ಅಂತ ಇಷ್ಟ ಅಂತೇನಿಲ್ಲ.
ಹಾ, ಯಾವುದು ತಿಂದ್ ಕೊಟ್ಟರು ತಿಂತೀರಾ ಆ ಥರ. ನನಗೆ ಇದಕ್ಕಿಂತ ಸಾಂಬಾರ್ಗಿಂತ ಇನ್ನೊಂದು ವೈಟ್ ಹಾಲು ಬರುತ್ತೆ ಗೊತ್ತಾ ಇದಕ್ಕೆ, ತೆಂಗಿನಕಾಯಿದು, ಅದು ನನ್ನ ಫೇವ್ರೆಟ್.
ಹ್ಮ್ ಹ್ಮ್ ಸಖತ್ತಾಗೈತೆ.
ಹ್ಞೂ ಅಕ್ಕ ಹೇಗಿದೆ ಅಕ್ಕ?
ನಾವು ತಿಂದಿರೋದು ಆರಾಮ.
ನನಗೆ ನಾರ್ಮಲ್ ಆಗಿ ಡೈಲಿ ಮಾಡ್ತಾರಲ್ಲ.
ಗಾಯ್ಸ್ ಫೈನಲಿ ಟಿಫನ್ ಮಾಡ್ಕೊಂಡು ಬಂದ್ವಿ. ಸಖತ್ತಾಗಿತ್ತು ಟಿಫನ್, ನನಗಂತೂ ತುಂಬಾನೇ ಇಷ್ಟ ಆಯ್ತು. ನಿಮಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ವ್ಲಾಗಿಗೋಸ್ಕರ ವೆಯ್ಟ್ ಮಾಡ್ತಾರೆ. ಈಗ ತಾನೇ ಊರಿಗೆ ಬಂದಿದೀವಿ, ರೆಸ್ಟ್ ಮಾಡ್ತಾ ಇರ್ತೀವಿ. ನೆಕ್ಸ್ಟ್ ವ್ಲಾಗ್ಗೆ ಮಿಸ್ ಮಾಡ್ದೆ ಬನ್ನಿ. ಸಣ್ಣ ಹೆಂಗಿದೆ ಗಾಯ್ಸ್?
ಬಂದಿಲ್ಲ.
ಸಣ್ಣಗೆ ಇದರಲ್ಲಿ ಸ್ವೀಟ್ ಅಂದ್ರೆ ತುಂಬಾ ಇಷ್ಟ ಅಂತೆ. ಸೊ ಅವರು ಸ್ವೀಟ್ ಇಲ್ಲ ಅಂತ ಅಮ್ಮನ ಹತ್ರ ಕೇಳ್ತಾ ಇದ್ರು, ಸ್ವೀಟ್ ಮಾಡ್ಬೇಕಲ್ವಾ ಅಂತ. ಪಾಪ ಅಮ್ಮನಿಗೆ ಫುಲ್ಲು ತಲೆನೋವು, ಅವ್ರಿಗೂ ಹುಷಾರಿಲ್ಲ, ನಮ್ಮಮ್ಮನಿಗೂ ಹುಷಾರಿಲ್ಲ, ಧನ್ಯನ್ಗೂ ಹುಷಾರಿಲ್ಲ, ಸಣ್ಣಗೂ ಹುಷಾರಿಲ್ಲ. ನಾನೊಬ್ಬ ಸದ್ಯಕ್ಕೆ ಇವಾಗ ಹುಷಾರಾಗಿದ್ದೀನಿ, ಅವ್ರನ್ನೆಲ್ಲ ನೋಡ್ಕೋಬೇಕು. ಸೊ ಇವಾಗ ಪರವಾಗಿಲ್ಲ, ಅವರೆಲ್ಲ ಒಂದು ನಾರ್ಮಲ್ ಆಗಿ ಎಲ್ಲರೂ ಇದ್ದಾರೆ. ಆದಷ್ಟು ಬೇಗ ಹುಷಾರಾಗ್ಲಿ. ಮತ್ತೆ ನೆಕ್ಸ್ಟ್ ವ್ಲಾಗಿಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ಬರ್ತೀವಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ. ಬಾಯ್ ಬಾಯ್.
ಬಾಯ್ ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.